ಮಾಧ್ಯಮಗಳ ಮುಖಾಂತರ ನಾವು ಕರೆದಿದ್ದೇನಕ್ಕೆ ಅಂದರೆ, ನಮ್ಮ ರಾಜ್ಯದ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಗಣೇಶ ಹಬ್ಬಕ್ಕೆ ಅಂತೇಳಿ ಬೆಂಗಳೂರಿಗೆ ಬಂದಿದ್ದರು. ಬಂದಾಗ ಮನೆಯಲ್ಲಿ ಕೆಲವರು ಕರೆಸಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಾವು ಹೆಗ್ಡೆ ಅವ್ರಿಗೆ ಪರವಾಗಿ ನಾವೆಲ್ಲ ಪಾದಯಾತ್ರೆ ಮಾಡಬೇಕು, ನೀವೆಲ್ಲ ಪಾದಯಾತ್ರೆ ಮುಖಾಂತರ ಹೋಗಿ ಹೆಗ್ಡೆ ಅವರಿಗೆ ನೀವು ಪ್ರೋತ್ಸಾಹ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳಿದಾಗ, ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಕೇಂದ್ರ ಕಚೇರಿ, ಜಾತ್ಯತೀತ ಜನತಾದಳದ ಕೇಂದ್ರ ಕಚೇರಿಯಲ್ಲಿ ಭಾನುವಾರ 11 ಗಂಟೆಗೆ ಹಾಸನಕ್ಕೆ ಎಲ್ಲರೂ ಬರಬೇಕು, ಅಲ್ಲಿಂದ ಒಟ್ಟಿಗೆ ನಾವು ನೇತ್ರಾವತಿ ಹತ್ರ ನದಿ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಧರ್ಮಸ್ಥಳಕ್ಕೆ ತಲುಪಿ ಅಲ್ಲಿಂದ ನಾವು ಹೆಗ್ಡೆಯವರನ್ನ ಭೇಟಿಯಾಗಿ ಅವರ ಆಶೀರ್ವಾದ ಪಡೆದು ಶ್ರೀ ಶ್ರೀ ಮಂಜುನಾಥ ಸ್ವಾಮಿಯವರ ಆಶೀರ್ವಾದ ಪಡ್ಕೊಂಡು ಬರಬೇಕು ಅಂತ ನಿನ್ನೆ ಮಾಧ್ಯಮಗಳ ಮುಖಾಂತರ ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾಹಿತಿ ಹೋಗಿದೆ. ನಮಗೊಂದು ಸಂದೇಶ ಕೊಟ್ಟರು, ಜಿಲ್ಲಾಧ್ಯಕ್ಷರು ಯಾರಿದ್ದಾರೆ ಆ ಜಿಲ್ಲೆಯ ಲೀಡರ್ಗಳನ್ನ ಮತ್ತು ತಾಲೂಕು ಅಧ್ಯಕ್ಷಗಳನ್ನ ಕರೆಸಿ ನೀವು ಮೀಟಿಂಗ್ ಮಾಡಿ ಭಾನುವಾರ ನೀವು ಯಾವ ಯಾವ ಟೈಮ್ಗೆ ಎಲ್ಲಿ ಬಿಟ್ಕೊಂಡು 11 ಗಂಟೆಗೆ ಹಾಸನ್ಗೆ ಎಷ್ಟೊತ್ತಿಗೆ ಬರ್ತೀರಾ ಅಂತೇಳಿ ನೀವು ಮಾಧ್ಯಮಗಳ ಮತ್ತು ಎಲೆಕ್ಟ್ರಾನಿಕ್ ಮುಖಾಂತರ ತಿಳಿಸ್ಬೇಕು ಅಂತ ಹೇಳಿದ್ರು. ಆದರೆ ನಿನ್ನೆ ಒಂದು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ಟೈಟ್ಲ್ ಕೊಟ್ಟಿದ್ದಾರೆ, Darmastala ಸತ್ಯಯಾತ್ರೆ ಅಂತೇಳಿ ಒಂದು ಸ್ಲೋಗನ್ ಕೊಟ್ಟು ಅದಕ್ಕೆ ನಾವು ಒಂದು ಬ್ಯಾನರ್ ಅನ್ನು ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದೆ. ಧರ್ಮಸ್ಥಳ ಸತ್ಯ ಯಾತ್ರೆ ಅಂತೇಳಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ. ನಿಖಿಲ್ ಕುಮಾರಸ್ವಾಮಿ ಅವರು ಏನೇ ಒಂದು ಮಾಡಿದ್ರೆ ನಿಜವಾಗ್ಲೂ ಅದಕ್ಕೊಂದು ಅರ್ಥಪೂರ್ಣವಾಗಿರ್ತದೆ ಅಂತ ಇದು ಎರಡನೇದು. ಒಂದು ಜನರೊಂದಿಗೆ ಜನತಾದಳ ಅಂತೊಂದು, ಇದೊಂದು ಟೈಟ್ಲ್ ಧರ್ಮಸ್ಥಳ ಸತ್ಯ ಇದು ಅಂತ ಹೇಳಿ ಮಾಡಿರೋದ್ರಿಂದ ನಿಜವಾಗ್ಲೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಈ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ನೋಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಶ್ರೀ ಮಂಜುನಾಥ ಸ್ವಾಮಿಯವರ ಬಗ್ಗೆ ಇಡೀ ನಮ್ಮ ಕರ್ನಾಟಕದಲ್ಲೆಲ್ಲ ಎಲ್ಲ ದೇಶಗಳಿಂದ ಬರ್ತಾ ಇದ್ದಾರೆ. ನಾನು ಮಂಜುನಾಥ ಸ್ವಾಮಿಯವರ ಭಕ್ತ. ನನ್ನ ಕಾರ್ಮಾಲೆಗಳೆಲ್ಲ ಅವರ ಹೆಸರು ಮಂಜುನಾಥ ಸ್ವಾಮಿಯವರ ಆಶೀರ್ವಾದದಿಂದನೇ ನಾನು ಅವರ ಭಕ್ತನಾಗಿ ಇವತ್ತು ಲೇಟ್ ಆಯ್ತು ಅಂದ್ಕೊಂಡು ನಾನು ಆದಷ್ಟು ಬೇಗ ಮಾಡಿದ್ದಾರೆ ಅಂತೇಳಿ ಒಂದು ನನಗೂ ಸಂತೋಷ ಆಯಿತು. ಅದಕ್ಕೆ ನಮ್ಮ JDS ನಾಯಕರಾದಂಥ ನಮ್ಮ ಗೋರಿಬಿದ್ನೂರಿಂದ ನರಸಿಂಹಮೂರ್ತಿಯವರು ಕೇಳಿದ್ದೆ, ತಾವು ಬರಲೇಬೇಕು ಅಂತೇಳಿ ನಮ್ಮ ನರಸಿಂಹಮೂರ್ತಿಯವರು ಬಂದಿದ್ದಾರೆ. ಅವ್ರನ್ನೂ ನಮ್ಮ ಮಾಧ್ಯಮ ಮುಖಾಂತರ ಸ್ವಾಗತ ಕೊಡ್ತೀನಿ. ಆ ಶಾಸ್ತ್ರರಂಥ ರವಿ ಅವರಿಗೆ ತಿಪ್ಪೇಸ್ವಾಮಿ ಅವರೇ ಮಾತಾಡಿದ್ರು. ಆಮೇಲೆ ನನಗೂ ಮಾತಾಡಿ, ನನಗೂ ರಾತ್ರಿ ಫೋನ್ ಮುಖಾಂತರ ಮಾತಾಡಿ ನೀವು ಪ್ರೆಸ್ ಮೀಟ್ ಮಾಡಿ ಯಾವ ರೀತಿ ಬೇಕು ಅಂತ ಯಾವ ಥರ ಹೇಳ್ಬೇಕು ಈ ಥರ ಹೇಳಿ ಅಂತೇಳಿ ನನ್ಗೆ ಅಡ್ವೈಸ್ ಕೊಟ್ಟಿದ್ದಾರೆ ನಮ್ಮ ಯಾರು ರವಿಕುಮಾರ್ ಅವರು. ಅದೇ ರೀತಿ ನಾನು ಇವಾಗ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅದೇ ರೀತಿ JK Reddy ಅವ್ರಿಗೂ ಮಾತಾಡಿದೆ, ನೀವೆಲ್ಲ ಮಾತಾಡ್ಕೊಂಡು ಬನ್ನಿ, ಎಲ್ಲ ಒಟ್ಟಿಗೆ ನಾವು ನೆಲಮಂಗಲದ ಹತ್ರನ ಎಲ್ಲ ನಾವು ಒಟ್ಟಿಗೆ ಸೇರ್ಕೊಂಡು ಅಲ್ಲಿಂದ ನಾವು ಹಾಸನದಲ್ಲಿ ಸೇರೋಣ ಅಂತ ಹೇಳಿದ್ದಾರೆ. ಇವತ್ತು ಇದು ಸಂಕಟ ಯಾವ ಥರ ಇದೆ ಅಂದರೆ, ಮೀಡಿಯಾದಲ್ಲಿ ಯಾವ ಥರ ಬರ್ತಾ ಅಂದರೆ, ಧರ್ಮಸ್ಥಳದ ಬಗ್ಗೆ ನಾವು ಯಾರೇ ಸಾಮಾನ್ಯ ಜನನ್ನ ಯಾರೇ ಕೇಳಿ ಮಂಜುನಾಥನ ಮೇಲೆ ಪ್ರಮಾಣ ಮಾಡ್ತೀರಾ ಅಂತಂತಾರೆ. ಅಂದರೆ ಮಂಜುನಾಥ ಸ್ವಾಮಿ ಬಗ್ಗೆ ಇಡೀ ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಇದರಲ್ಲಿ ಜಾತಿ ಧರ್ಮ ಎನ್ನೋದಿಲ್ಲ, ಎಲ್ಲರೂ ಹೇಳ್ತಾರೆ ಸಾಮೂಹಿಕವಾಗಿ ಮಂಜುನಾಥ್ ಮೇಲೆ ಆಣೆ ಮಾಡ್ತೀವಿ ಅಂದರೆ ಆ ದೇವರ ಮೇಲೆ ಅಷ್ಟು ನಾವು ವಿಶ್ವಾಸ ಇಟ್ಕೊಂಡಿದ್ರೆ ಇವತ್ತು ಕೆಲವು ಕಿಡಿಗೇಡುಗಳು ಇಲ್ದಿದ್ದು ಸಲ್ಲದನ್ನ ಮಾಡಿಕೊಂಡು ಇವತ್ತು ತುಂಬ ಏನೋ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇರೋದು ಮಾಡ್ತಾಯಿದ್ರು. SITಗೆ ಸರ್ಕಾರ ಬೇಕು ಅಂತ ಯಾರೋ ಒತ್ತಡಕ್ಕೆ ಬಂದು ಈ ಕಾಂಗ್ರೆಸ್ ಸರ್ಕಾರ ಒತ್ತಡ ಕೊಟ್ಟು ಇಲ್ದಿದ್ದನ್ನ ಮಾಡಿಕೊಂಡು ಇವತ್ತು ಸತ್ಯ ಏನಿದೆ ಅಲ್ಲಿ ಅಂತ ಪ್ರೂಫ್ ಆಗ್ತಾ ಇದೆ. ಆದ್ರಿಂದ ಇವತ್ತು ಮಂಜುನಾಥನ ಸ್ವಾಮಿಯವರ ಮತ್ತು ಶ್ರೀ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಏನಿತ್ತು ಸತ್ಯ ಏನು ನಡೀತಾ ಇದೆ ಅನ್ನೋದು ಅದು ಪ್ರೂವ್ ಆಗ್ತಾ ಇರೋದ್ರಿಂದ JDS ಪಕ್ಷದಿಂದ ನಾವು ಬೆಂಬಲ ಕೊಡಬೇಕು ಅಂತೇಳಿ ಮೊನ್ನೆ ತಾನೇ ಪುಟ್ಟರಾಜು ಮತ್ತು ನಮ್ಮ ಸಾರಾ ಮಹೇಶ್ವರ ಅವರು ಮೊನ್ನೆ ಮೈಸೂರು ಮತ್ತು ಹಾಸನ ಇದು ಮಂಡ್ಯದಿಂದ ಹೋಗಿ ಅವರು ಆಲ್ರೆಡಿ ಅವಾಗೆ ಅವ್ರ ಕಾರ್ಯಕ್ರಮ ಮುಗಿಸಿದ್ದಾರೆ. ಈಗ ಇಡೀ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಹಾಸನದ ಹೇಮಂಜಿ ಇರ್ಬೋದು, ರೇವಣ್ಣವ್ರು ಇರ್ಬೋದು, ಸ್ವರೂಪ್ ಇರ್ಬೋದು, ಅವರಿಂದ ಅಲ್ಲಿಂದ ಅವರು ಸೇರಿಕೊಂಡು ಹರೀಶ್ ಗೌಡ MLA, ಎಲ್ಲ MLAಗಳು ಬಂದು ಎಲ್ಲ ಒಟ್ಟಿಗೆ ನನಗೆ ತಿಳಿದ ಮಟ್ಟಿಗೆ 15,000 20,000 ಜನ ಹಾಸನದಿಂದ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹೋಗ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷಗಳನ್ನ ಎಲ್ಲ ಕರೆದುಕೊಂಡು ಎಲ್ಲ ನಾವು ಮಾತಾಡ್ಕೊಂಡು ನಮ್ಮ ಜಿಲ್ಲೆಯಿಂದ ನಾವು ಎಷ್ಟು ಕಾರುಗಳಲ್ಲಿ ಎಷ್ಟು ಹೋಗ್ಬೇಕು ಅಂತ ನಾವು ಆಮೇಲೆ ತಮ್ಮ ಮಾಧ್ಯಮ ಮುಖದಲ್ಲಿ ಹೇಳ್ಕೊಂಡು ಎಲ್ಲೆಲ್ಲಿ ನಾವು ಸೇರ್ಕೊಂಡು ಯಾವ ರೀತಿ ಹೋಗ್ಬೇಕು ಅಂತೇಳಿ ನಾವು ಮಾಡ್ಕೊಂಡು ಪಾದಯಾತ್ರೆ ಮಾಡ್ತೀವಿ. ನಮ್ಮದು ಒಂದೇ ಉದ್ದೇಶ, ಈ ದೇಶದ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ ನಾವು ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೆ ಮತ್ತು ನಮ್ಮ ಮಂಜುನಾಥ ಸ್ವಾಮಿ ಅವರಿಗೆ ನಾವು ಆಶೀರ್ವಾದ ಪಡೆಯೋದಕ್ಕೆ ಎಲ್ಲರೂ ಒಟ್ಟಿಗೆ ಯಾರ್ಯಾರು ಮಂಜುನಾಥ್ ಭಕ್ತಗಳಿದ್ದಾರೆ, ಯಾರು JDS ಮುಖಂಡಿದ್ದಾರೆ, ಯಾರು ಕಾರ್ಯಕರ್ತಗಳಿದ್ದಾರೆ, ಎಲ್ಲ ಹಿಂದೂಗಳು ಎಲ್ಲ ಒಟ್ಟಾಗಿ ನೀವು ನಾಳೆ ಹಾಸನದಲ್ಲಿ ಸೇರಿಕೊಂಡು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಾವು ಪಾದಯಾತ್ರೆ ಮಾಡಬೇಕಾದ್ರಿಂದ ಎಲ್ಲ ಕೈ ಜೋಡಿಸ್ಬೇಕು ಅಂತ ಮಾಧ್ಯಮಗಳು ಮತ್ತು ಎಲೆಕ್ಟ್ರಾನಿಕ್ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಜನತಾದಳ ಪ್ರಧಾನ ಕಾರ್ಯದರ್ಶಿ ಬಂದಿದ್ದಾರೆ, ಆಮೇಲೆ ಪ್ರಕಾಶ್ ರೆಡ್ಡಿ ಅವರು ಬಂದಿದ್ದಾರೆ, ಮಂಜುನಾಥ್ ರೆಡ್ಡಿ ಅವರು ಬಂದಿದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷರಾದಂಥ KB Muniraj ಅವರು, ಆಮೇಲೆ ಗುಡಿಬಂಡೆ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ ಅವರು, ಆಮೇಲೆ ನಮ್ಮ ಶ್ರೀನಿವಾಸ್ ಗಾಂಧಿ ಅಂತಲೇ ಹೆಸರಾಗಿದ್ದು ಗುಡಿಬಂಡೆಯವರು, ಆಮೇಲೆ ಬಾಗೇಪಲ್ಲಿ ಸೂರ್ಯನಾರಾಯಣ ರೆಡ್ಡಿ ಅವರು ನಮ್ಮ ಅಧ್ಯಕ್ಷರು, ಆಮೇಲೆ ನಮ್ಮ ಶಾಂತಮೂರ್ತಿಯವರು, ಇನ್ನು ಇದರಿಂದ ಯಾರೋ ಚಿಂತಾಮಣಿಯಿಂದ ಬೈರೆಡ್ಡಿ ಅವರು ಬರ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ನಾನು ಮಾತಾಡಿದಾಗ ತಿಪ್ಪೇಸ್ವಾಮಿ ಅವ್ರ ಜೊತೆಯಲ್ಲಿ ಕುಂತ್ಕೊಂಡು
ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕಾರ. ಈಗಾಗಲೇ ಇನ್ನು ಎಲ್ರಿಗಿಂತ ಹೆಚ್ಚಾಗಿ ನಿಮ್ಮ ಚಾನಲ್ ಮುಖಾಂತರನೇ ಏನು ಬೆಳವಣಿಗೆ ನಡೀತಾ ಇದೆ ಜಗತ್ ಆಡಳಿತ ನಡೆಸ್ತಕ್ಕಂಥವ್ರು ಇಷ್ಟು ದಿನ ಬೇಕಿರಲಿಲ್ಲ, 60-70 ದಿನ ಬೇಕಿರಲಿಲ್ಲ. ಮೊದಲನೇ ದಿನನೇ ಅವನು ಮುಖವಾಡ ಹಾಕಬೇಕಾದ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅವನು ಸತ್ಯ ಹೇಳ್ತಾವನೆ ಅಂದರೆ ಅವನು ಸತ್ಯವಾಗಿ ತೋರ್ಸೆ ಅವತ್ತೇ ಮಾಡ್ಬೋದಾಗಿತ್ತು. ಬಟ್ ಈಗ ಅದನ್ನು ವಿಶ್ಲೇಷಣೆಯಿಂದ ಅರ್ಥ ಇಲ್ಲ. ಎಲ್ಲ ಫೇಲ್ಯೂರ್ ಎಲ್ಲಿದೆ ಅಂತಂದರೆ ಆಡಳಿತ ಯಂತ್ರ. ಅವ್ರು ಯಾಕೆ ಫೇಲ್ಯೂರ್ ಆಗಿದ್ದಾರೆ ಅಂದರೆ ಅವ್ರಿಗೆ ಫೇಲ್ಯೂರು ಇದು ಬೇಕಿಲ್ಲ. ಅವ್ರಿಗೆ ಬೇಕಾಗಿರೋದು ನಮ್ಮ ಧರ್ಮವನ್ನು ಆಳ್ಗೆಡವಬೇಕು. ಇದು ಒಂಥರ ಪಿತೂರಿ. ಮೊದಲೆಲ್ಲ ಕತ್ತಿ ಗುರಾಣಿ ಹಿಡ್ಕೊಂಡು ಯುದ್ಧ ಮಾಡಿ ನಮ್ಮ ಭಾರತದ ದಂಗೆ ಮಾಡೋರು, ಇವಾಗ ಈ ರೀತಿ ಮಾಡ್ತಾವ್ರೆ.
ಶ್ರೀರಣ್ಣ,
ಅದರಿಂದ ಈ ಒಂದು ಷಡ್ಯಂತ್ರ ಹಾಗೂ ಕುತಂತ್ರ, ಆಮೇಲೆ ಏನು ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ನಮ್ಮ ಹಿಂದೂ ಭಾವನೆಗಳ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದು ತೊಲಗೋವರೆಗೂ ಹೋರಾಟ. ನಾಡಿದ್ದು ನಮ್ಮ ಅಧ್ಯಕ್ಷ ಹೇಳ್ದಂಗೆ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ, ಯುವ ರಾಜ್ಯಾಧ್ಯಕ್ಷ ನಿಖಿಲ್ ಅಣ್ಣವರ ಅಪ್ಪಣೆ ಮೇರೆಗೆ ಇಡೀ ನಮ್ಮ ಜಿಲ್ಲೆಯಿಂದ ನಾವೆಲ್ಲ ಮಾತಾಡಿಕೊಂಡು ನನಗನ್ಸಿದ ಮಟ್ಟಿಗೆ ಒಂದು 300 ಕಾರು ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ಹೋಗ್ಬೋದು. ನಮ್ಮದು ಗೌರಿಬಿದನೂರಲ್ಲಿ ಮಾತಾಡ್ತೀವಿ ಅಂತಾರೆ. ಈ ಒಂದು ಪತ್ರಿಕಾಗೋಷ್ಠಿಗೆ ನಾವು ಉಪಸ್ಥಿತರು ಇರೋದಕ್ಕೆ ಹಾಗೂ ತಾವೆಲ್ಲ ಬಂದಕ್ಕೆ ನಿಮ್ಗೆ ಕೂಡ ನಮಸ್ಕರಿಸ್ತಾ ನನ್ನ ಎರಡು ಮಾತು.
ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಧರ್ಮಸ್ಥಳದ ಬಗ್ಗೆ ಬೇಕಾದಷ್ಟು ಪಿತೂರಿ ನಡೆದು ಸರ್ಕಾರ ಎಷ್ಟು ವೈಫಲ್ಯ ಆಗಿದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಸರ್ಕಾರ ಯಾವ ರೀತಿ ಅಧಿಕಾರ ನಡೆಸ್ತಾ ಇದೆ, ಧರ್ಮಸ್ಥಳದ ಬಗ್ಗೆ ಯಾವ ತರ ಅವರು ಎನ್ಕ್ವೈರಿ ಮಾಡಕ್ಕೆ ಒಬ್ಬ ಚಿನ್ನಯ್ಯ ಅನ್ನೋನು, ಅವನ ಯೋಗ್ಯತೆ ಏನು, ಅವನ ಬಣ್ಣ ಏನು ಅಂತ ತಿಳ್ಕೊಳ್ದೇನೆ ಅವನು ಬಂದು ಒಂದು ಬುರುಡೆ ಹಿಡ್ಕೊಂಡ್ ಬಂದಿದ ತಕ್ಷಣ SIT ರಚನೆ ಮಾಡಿ ಅವನು ಹೇಳಿದ್ದ ಜಾಗಗಳೆಲ್ಲ ಅಗಿಯಾಕಿಡಿದ್ರು. ಎಲ್ಲಿ ಅಗದ್ರು ಕೂಡ ಎಲ್ಲ ಶೂನ್ಯ ಆಯ್ತು. ಲಾಸ್ಟ್ಗೆ ಒಬ್ಬ ಹೆಣ್ಣು ಮಗಳು ಆಕೆಗೆ ಗರ್ಭಧರಿಸಿ ಒಬ್ಬ ಹೆಣ್ಣು ಮಗನ ಜನ್ಮ ಕೊಡದೇ ಇದ್ರು ಕೂಡ ನಾನು ಒಬ್ಬ ಹೆಣ್ಣು ಜನ್ಮ ಕೊಟ್ಟಿದ್ನಿ, ಆಕೆ ಕಣ್ಮರೆ ಆಗಿದ್ದಾಳೆ ಅಂದ್ರೆ ಅವಳು ಕಂಪ್ಲೇಂಟ್ ಕೊಟ್ರೆ ಆಕೆ ಕಂಪ್ಲೇಂಟ್ ತಗೊಂಡು ಸರ್ಕಾರ ಎಷ್ಟು ವೈಫಲ್ಯದಿಂದ SIT ರಚನೆ ಮಾಡಿ ಧರ್ಮಸ್ಥಳಕ್ಕೆ ಒಂಥರ ಅವಹೇಳನ ಆಗ್ಬೇಕು, ಪ್ರಪಂಚಕ್ಕೆ ಗೊತ್ತಾಗಬೇಕು, ಧರ್ಮಸ್ಥಳದಲ್ಲಿ ಏನು ಸತ್ಯ ಇಲ್ಲ ಅನ್ನೋದನ್ನ ಒಂದು ಗ್ಯಾಂಗ್ ಸೇರ್ಕೊಂಡು ಬಿಂಬಿಸೋದಕ್ಕೆ ಹೋಗಿ ಇವತ್ತು ಸರ್ಕಾರ ಬೆತ್ತಲೆ ಆಗಿದೆ. ಸರ್ಕಾರದ ಯೋಗ್ಯತೆ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಇದನ್ನೆಲ್ಲ ಮನಗಂಡು ನಮ್ಮ ನಾಯಕರು ನಮ್ಮ ಧರ್ಮಸ್ಥಳದ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನ ಇಟ್ಟಿರ್ತಕ್ಕಂಥ ನಮ್ಮ ಪ್ರಪಂಚದಾದ್ಯಂತ ಇರುವ ಅಭಿಮಾನಿಗಳನ್ನು ಅವರಿಗೆ ನಂಬಿಕೆ ಬರುವ ರೀತಿಯಲ್ಲಿ ನಮ್ಮ JDS ಪಕ್ಷದ ಮತ್ತು ಪಕ್ಷಾತೀತವಾಗಿ ಯಾರು ಸಪೋರ್ಟ್ ಬಂದ್ರು, ಯಾರು ಅವ್ರ ಜೊತೆಯಲ್ಲಿ ಬಂದ್ರು ಎಲ್ಲರನ್ನೂ ಕರ್ಕೊಂಡು ಹೋಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ವೀರೇಂದ್ರ ಹೆಗ್ಗಡೆಯವರಿಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ತಿಳಿಸೋದಕ್ಕೋಸ್ಕರ ಭಾನುವಾರದ ದಿವಸ 8 ಗಂಟೆಯಿಂದ 10 ಗಂಟೆ ಒಳಗಡೆ, ನಮ್ಮ ಅಧ್ಯಕ್ಷರು ಹೇಳಿದ್ರು 11 ಗಂಟೆಗೆ ಅಂತ, 8 ಗಂಟೆಯಿಂದ 10 ಗಂಟೆ ಒಳಗಡೆ ಎಲ್ಲರೂ ಅಲ್ಲಿಗೆ ಸೇರ್ಕೊಂಡು ನೇತ್ರಾವತಿ ನದಿ ಹತ್ರ ಹೋಗಿ ಅಲ್ಲಿ ಸ್ನಾನ ಮುಗಿಸ್ಕೊಂಡು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಹೋಗೋದು ಅಂತ ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಸರ್ಕಾರದ ವೈಫಲ್ಯಗಳನ್ನು ಈ ನಾಡಿನಾದ್ಯಂತ ಎಲ್ರಿಗೂ ತಿಳಿಸೋದಿಕ್ಕೆ ಇವರು ಸರ್ಕಾರ ಎಂಥ ಷಡ್ಯಂತ್ರ ಹೂಡಿತ್ತು, ಇದರ ಹಿನ್ನೆಲೆ ಯಾರು, ಒಬ್ಬ ಬುರುಡೆ ಹಿಡ್ಕೊಂಡು ಬಂದಿದ್ದು ಕೂಲಿ ಮನುಷ್ಯ, ಅವನ ಹಿನ್ನೆಲೆ ಏನಂತ ತಿಳ್ಕೊಳ್ದೆ ತಕ್ಷಣ SIT ರಚನೆ ಮಾಡ್ತದೆ. ಈಗ ಅವನು ನಾವು ಎಲ್ಲ ಸುಳ್ಳು ಹೇಳಿದ್ದು, ನಮಗೆ ಹೇಳ್ಕೊಟ್ಟವ್ರು ಇಂಥವರು ಇಂತಿಂಥವರು ಇದಕ್ಕೆಲ್ಲ ಬಂಡವಾಳ ಹಾಕಿದ್ದಾರೆ, ಇಂಥವರು ಇದನ್ನೆಲ್ಲ ಪ್ರೇರೇಪಣೆ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರ ಮೇಲೆ ಏನು ಕ್ರಮ ತಗೊಂಡಿಲ್ಲ ಇದುವರೆಗೂ. ಬರೀ ಅವನು ಬಂದು ಹೇಳಿದ ತಕ್ಷಣ ನಮ್ಮ ಧರ್ಮಸ್ಥಳಕ್ಕೆ, ನಮ್ಮ ಹಿಂದೂ ಧಾರ್ಮಿಕ ಇದಕ್ಕೆ ಧಕ್ಕೆ ಬರೋ ರೀತಿ ನಡ್ಕೊಂಡಿದೆ ಸರ್ಕಾರ. ಈ ಸರ್ಕಾರ ನಡೆಸಿದ ನಡವಳಿಕೆಯನ್ನ ಖಂಡಿಸುತ್ತಾ ನಮ್ಮ ನಿಖಿಲ್ ಕುಮಾರಸ್ವಾಮಿ ಕರೆದಿರುವ ಸಭೆಗೆ ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ಭಕ್ತಾದಿಗಳು ನಮ್ಮ ಜೊತೆಯಲ್ಲಿ ಬಂದು ಈ ಸಮಾವೇಶವನ್ನು, ಈ ಸಮಾವೇಶ ಅನ್ನೋದಕ್ಕಿಂತ ಈ ಭಕ್ತಿಯ ಒಂದು ಮೆರವಣಿಗೆಯನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮ ಮುಖಾಂತರ ಎಲ್ಲರನ್ನೂ ಕೇಳ್ಕೊಳ್ಳ.
ಸೌಜನ್ಯ ಹತ್ಯೆಯಲ್ಲಿ ಧರ್ಮಸ್ಥಳದ.
ಅದನ್ನು ನೀವು ಇಷ್ಟು ವರ್ಷಗಳಿಂದ ಎನ್ಕ್ವೈರಿ ಮಾಡ್ತಾನೆ ಇದ್ದೀರಿ, ಮಾಡ್ರಿ. ತಪ್ಪು ಮಾಡಿರೋರ್ನ ತಗೊಂಡೋಗಿ ಜೈಲಿಗೆ ಹಾಕ್ರಿ, ನಮ್ದು ಎರಡನೇ ಮಾತಿಲ್ಲ. ಸಾವಿರಾರು ಹೆಣಗಳಿಗೆ ನಾವು ಊತ ಹಾಕಿದ್ದೀವಿ, ಸಾವಿರಾರು ಜನಗಳಿಗೆ ಕೊಲೆ ಆಗಿದೆ, ಸಾವಿರಾರು ಜನದ ಮಾನಭಂಗ ಆಗಿದೆ. ಅದಕ್ಕೆ ಏನ್ ಪುರಾವೆ ಇಟ್ಕೊಂಡು ನೀವು SIT ರಚನೆ ಮಾಡ್ರಿ? ಪುರಾವೆ ಬೇಕಲ್ಲ, ಅದಕ್ಕೊಂದು ಪುರಾವೆ ಸಾಕ್ಷಿ ತಗೊಂಡು ಅವನು ಹೇಳಿರ್ತಕ್ಕಂಥವನು ಯಾರು, ಅವನ ಹಿನ್ನೆಲೆ ಏನು, ಅವನು ಯಾವ ರೀತಿ ನಾನು ಸಾವಿರಾರು ಹೆಣನ ಊತಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ಅವನು, ಇದಕ್ಕೆ ಅರ್ಥ ಇದೆಯಾ, ಇದ್ರಕ್ಕೆ ಸಾಕ್ಷಿ ಏನು ಅಂತ ವಿಚಾರಣೆ ಮಾಡ್ದೇನೆ ನೀವು SIT ಹಾಕೊಂಡು ಎನ್ಕ್ವೈರಿಗೆ ಹೋದ್ರಿ. ಏನಾಯ್ತು ಲಾಸ್ಟ್ಗೆ?
ಅಲ್ಲ, ಅದಕ್ಕಿನ್ನ ವಿಶೇಷವಾಗಿ.
ಬೆತ್ತಲೆ ಆದ್ರಿ.